ನಮಸ್ಕಾರ. ಶ್ರಾವಣಿಗೆ ಹೊಟ್ಟೆ ತೊಳಸಿ ವಾಂತಿ ಬರುವ ಅನುಭವವಾಗತೊಡಗಿತು. ಕಾರಿನ ಎಸಿಯನ್ನು ಆರಿಸಿದವಳು ಕಿಟಕಿಯನ್ನು ಅರ್ಧ ತೆಗೆದಳು. ತಂಪು ಗಾಳಿ ಒಳನುಗ್ಗಿದಾಗ ಹಾಯೆನಿಸಿತು. ಗದ್ದಲದಿಂದ ಕೂಡಿದ ಸಿನಿಮಾ ಗೀತೆಯನ್ನು ಆರಿಸಿ ಕಣ್ಮುಚ್ಚಿಕೊಂಡು ಸೀಟಿಗೊರಗಿ ಕುಳಿತಳು. ಕಾರು ನಗರದ ಹೊರವಲಯದಲ್ಲಿ ನಾಗಲೋಟದಿಂದ ಓಡತೊಡಗಿತು. ಡ್ರೈವ್ ಮಾಡುತ್ತಿದ್ದ ಗೌತಮ್ ಓರೆ ನೋಟದಿಂದ ಹೆಂಡತಿಯನ್ನು ಗಮನಿಸಿದ. ಸಾಫ್ಟ್ವೇರ್ ಕಂಪನಿಯಲ್ಲಿ ಮುಕ್ಕಾಲು ಲಕ್ಷಕ್ಕಿಂತಲೂ ಅಧಿಕ ಸಂಬಳವನ್ನು ಪ್ರತಿ ತಿಂಗಳು ಪಡೆಯುವವಳಾದರೂ ಎಂದೂ ಸಹಜ ಸುಂದರಿಯೇ. ಐಷಾರಾಮಿ ಜಗತ್ತಿನಲ್ಲಿ ಅಂಟಿಯೂ ಅಂಟದಂತೆ ಬಾಳುತ್ತಿರುವ ಅವಳ ಬಗ್ಗೆ ಮೆಚ್ಚುಗೆ ಮೂಡಿತು ಅವನಲ್ಲಿ. ಬಹುಶಃ ಅವಳು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವಳಾದ್ದರಿಂದ ಆ ಸರಳ ಸ್ವಭಾವ ಅವಳಿಗೆ ಬಂದಿರಬಹುದೆನಿಸಿತು. ಇನ್ನೆಷ್ಟು ದೂರ ಗೌತಮ್ ಅವಳ ಪ್ರಶ್ನೆಗೆ ಅರ್ಧ ಗಂಟೆ ಶ್ರಾವಣಿ ಅವನಿಂದ ಉತ್ತರ ಪಡೆದ ಮೇಲೆ ಬೆನ್ನನ್ನು ನೀಡಿದಾಗಿಸಿಕೊಂಡು ಸೀಟಿನಲ್ಲಿ ಒರಗಲು ಯತ್ನಿಸಿದಳು. ಬೆನ್ನು ಹಾಗೂ ಸೊಂಟ ವಿಪರೀತ ನೋಯುತ್ತಿದೆ ಎನಿಸಿತು. ನೋಯದೆ ಇನ್ನೇನಾಗುತ್ತದೆ? ಬೆಳಿಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಮನೆಯ ಮುಂದೆ ಬಂದು ನಿಲ್ಲುವ ಕ್ಯಾಬ್ನಲ್ಲಿ ಕುಳಿತಳೆಂದರೆ ಮುಗಿಯಿತು. ಮತ್ತೊಂದು ಗಂಟೆಯಲ್ಲಿ ಕಂಪನಿಯ ಬಾಗಿಲಿನಲ್ಲಿರ್ತಾಳೆ. ಅವಳು ತಾನು ಬಂದಿರುವುದಕ್ಕೆ ಸಾಕ್ಷಿಯಾಗಿ ಬಯೋಮೆಟ್ರಿಕ್ ಗುರುತು ಚಿಕ್ಕ ಮೂ ಚಿಹ್ನೆ ಮೂಡಿಸಿ ಒಳಸರಿದಳೆಂದರೆ ಮತ್ತೆ ಅದು ಬೇರೆಯದೇ ಪ್ರಪಂಚ. ಬೋರ್ಡ್ ರೂಮಿನ ಸುತ್ತ ದಿನ ಕಳೆದು ಹೋಗುವುದೇ ಗೊತ್ತಾಗುವುದಿಲ್ಲ. ಎಲ್ಲದಕ್ಕೂ ತಪ್ಪು ಕಂಡುಹಿಡಿಯುವ ಬಾಸ್, ಸಮಯ ಸಿಕ್ಕಿದರೆ ಕಾಲೆಳೆಯುವ ಸಹೋದ್ಯೋಗಿಗಳು, ಇಂಟರ್ನೆಟ್ಟಿನ ಒಡನಾಟ, ದಿನದ ಬಹಳ ಸಮಯ ಕುಳಿತೇ ಕಳೆಯಬೇಕು. ಹಾಗಾಗಿ ಈ ಸೊಂಟ ನೋವು ಬರಬೇಕಾದದ್ದೇ. ಈ ಸಲ ವೀಕೆಂಡ್ನಲ್ಲಾದರೂ ಡಾಕ್ಟರನ್ನು ಹೋಗಿ ನೋಡಬೇಕು ತನ್ನಲ್ಲೇ ನಿರ್ಧರಿಸಿಕೊಂಡಳು ಶ್ರಾವಣಿ. ಆದರೆ ಅವಳಿಗಿರುವಷ್ಟು ವೃತ್ತಿ ಬದುಕಿನಲ್ಲಿ ಒತ್ತಡ ಗೌತಮ್ನಿಗಿಲ್ಲ. ಅವನು ಕೆಲಸ ಮಾಡುವುದು ಸಾಫ್ಟ್ವೇರ್ ಕಂಪನಿಯಲ್ಲೇ. ಆದರೂ ವಾರಕ್ಕೊಮ್ಮೆ ಅಲ್ಲಿಗೆ ಹೋಗಿ ಮುಖ ತೋರಿಸಿ ಬಂದರೆ ಆಯಿತು. ಮತ್ತೆ ಕೆಲಸ, ಸಂದರ್ಶನ ಎಲ್ಲ ಮನೆಯಲ್ಲೇ ಕುಳಿತು ಇಂಟರ್ನೆಟ್ಟಿನಲ್ಲೇ. ನಿನ್ನೆ ರಾತ್ರಿ ಮೂರು ವರ್ಷದ ಮಗಳು ಶ್ರಾವ್ಯಳನ್ನು ಮಲಗಿಸುವ ಸಿದ್ಧತೆಯಲ್ಲಿದ್ದಾಗಲೇ ಗೌತಮ್ ನಾಳೆ ರಜೆ ಹಾಕಿಬಿಡು ಶ್ರಾವಣಿ ಎಂದಿದ್ದ. ಹುಬ್ಬೇರಿಸಿ ಅವನತ್ತ ನೋಡಿದಳು. ನನ್ನ ಫ್ರೆಂಡ್ ಕಾಲ್ ಮಾಡಿದ್ದ. ಸೀಟ್ ಸಿಟಿಯಿಂದ ಹೊರಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಹತ್ತಿರ ಡಿ ಸಿ ಕನ್ವರ್ಷನ್ ಆದ ಲೇಔಟ್ಗಳಿವೆಯಂತೆ. ಕಮ್ಮಿ ರೇಟಿಗೆ ಸಿಕ್ಕಿದೆಯಂತೆ. ಯಾವುದಕ್ಕೂ ಇರಲಿ ಅಂತ ಒಂದೋ ಎರಡೋ ಸೈಟ್ಗಳನ್ನು ತೆಗೆದುಕೊಂಡು ಬಿಡೋಣ ಅಂತಿದ್ದೀನಿ. ಲೋನ್ ವ್ಯವಸ್ಥೆಯನ್ನು ಆ ಡೆವಲಪರೇ ಮಾಡ್ತಾರಂತೆ ಎಂದಿದ್ದ ಗೌತಮ್.
ಫ್ಲ್ಯಾಟ್ ಕೊಂಡು ಆಗಲೇ ಎರಡು ವರ್ಷವಾಗಿದೆ. ಜೀವನ ಚೆನ್ನಾಗಿಯೇ ನಡೆಯುತ್ತಿದೆ. ಮತ್ತೇಕೆ ಈಗ ಸೈಟ್ನ ಯೋಚನೆ? ಅದನ್ನೇ ಗೌತಮ್ನ ಮುಂದೆ ಆಡಿದ್ದಳು ಶ್ರಾವಣಿ. ಹೇಳಿ ಕೇಳಿ ನಾವಿರುವುದು ಸಾಫ್ಟ್ವೇರ್ ಪ್ರಪಂಚದಲ್ಲಿ. ಇಲ್ಲಿ ಏನು ಬೇಕಾದರೂ ಚೇಂಜಸ್ ಆಗಬಹುದು. ಲಕ್ಷ ಲಕ್ಷ ಸಂಬಳ ತಕೊಂಡ್ರೂ ಇಲ್ಲಿ ಯಾವುದೂ ಗ್ಯಾರಂಟಿ ಇಲ್ಲ. ಇವತ್ತು ಬಾಸ್ ಆಗಿರೋನು ನಾಳೆ ಬೀದಿ ಬಿಕಾರಿ ಆಗ್ಬೋದು. ಅದಕ್ಕೆ ಕೈಲಿ ಕಾಸಿದ್ದಾಗ ಒಂದಷ್ಟು ಆಸ್ತಿ ಮಾಡಿಟ್ಟುಕೊಂಡಿರಬೇಕು. ಅವನು ಜಾಣನಂತೆ ಮಾತನಾಡಿದಾಗ ಮೌನವಾದಳು ಶ್ರಾವಣಿ. ಗೌತಮ್ನಿಗೆ ಹಣ ಆಸ್ತಿಯ ಹಪಹಪಿ ಸ್ವಲ್ಪ ಜಾಸ್ತಿಯೇ. ಯಾವಾಗಲೂ ತನ್ನ ಸ್ಟೇಟಸ್ನ ಬಗ್ಗೆ ಯೋಚಿಸ್ತಿರ್ತಾನೆ. ಆದರೆ ತನ್ನ ಸ್ವಭಾವ ಅವನಿಗೆ ತದ್ವಿರುದ್ಧ. ಕಾಲೇಜ್ನ ದಿನಗಳಲ್ಲಿ ತಾನು ಕಲಿತಿದ್ದ ಸಂಗೀತವನ್ನು ಹೇಳಿಕೊಳ್ಳುತ್ತಾ ಹಗುರವಾಗಿ ಇದ್ದು ಬಿಡುತ್ತಾಳೆ. ಅಪಾರ್ಟ್ಮೆಂಟ್ನಲ್ಲಿರುವ ಸೊಗಸಾದ ಉದ್ಯಾನವನದಲ್ಲಿ ಮಗಳೊಂದಿಗೆ ಕಾಲ ಕಳೆದರೆ ಅವಳಿಗೆ ನಿಶ್ಚಿಂತತೆ. ವಾರವಿಡೀ ಸ್ಕೂಲ್, ಬೇಬಿ ಸಿಟ್ಟಿಂಗ್ ಎಂದು ಕಾಲ ಕಳೆಯುವ ಪುಟ್ಟ ಮಗಳಿಗೂ ತಾಯಿಯ ಒಡನಾಟ ಹಿತಕರ. ಮತ್ತೆ ಗಂಡನಿಗೆ ಉತ್ತರಿಸಲು ಹೋಗದೆ ಹೇಗೋ ಸಿಡುಕು ಬಾಸಿನ ಮನವೊಲಿಸಿ ರಜೆಯನ್ನು ಗಿಟ್ಟಿಸಿಕೊಂಡಿದ್ದಳು. ಮರುದಿನ ಮಗಳನ್ನು ಸ್ಕೂಲಿಗೆ ಬಿಟ್ಟು ದಂಪತಿ ನಗರದ ಹೊರವಲಯದತ್ತ ಪ್ರಯಾಣ ಬೆಳೆಸಿದ್ದರು. ಶ್ರಾವಣಿ ಈಗ ಹೊರಗೆ ದೃಷ್ಟಿ ನೆಟ್ಟಳು. ಬಿಸಿಲು ಚುರುಕಾಗಿತ್ತು. ಮಾರ್ಗಶಿರ ಮಾಸದ ಕುರ್ಲಿಗಾಲಿ ಭರ್ರನೆ ಬೀಸಿತ್ತು. ಗ್ರಾಮಗಳು ಕಣ್ಮುಂದೆ ಹಾದು ಹೋಗತೊಡಗಿದವು. ಅಲ್ಲಲ್ಲಿ ಹೊಲಗದ್ದೆಗಳು, ಎತ್ತರೆತ್ತರದ ಮರಗಳು, ಸಾಲು ಮನೆಗಳು, ದೇವಸ್ಥಾನಗಳು, ಶಾಲೆಗಳು ಮಿಂಚಿ ಮರೆಯಾಗುತ್ತಿದ್ದವು. ಗೌತಮ್ ಒಂದೆಡೆ ರಸ್ತೆ ಬದಿಗೆ ಕಾರನ್ನು ನಿಲ್ಲಿಸಿ ಕೆಳಗಿಳಿದ. ಶ್ರಾವಣಿಯು ಅವನನ್ನು ಹಿಂಬಾಲಿಸಿದಳು. ಎದುರಿಗೆ ರಿಯಲ್ ಎಸ್ಟೇಟ್ ಎಂಬ ನಾಮಫಲಕವನ್ನು ಹೊತ್ತ ಕಟ್ಟಡವೊಂದು ಕಣ್ಣಿಗೆ ಬಿತ್ತು. ಬ್ರೋಕರ್ ಮರಿಸ್ವಾಮಿ ಇಲ್ಲಿಗೆ ಬನ್ನಿ ಅಂತ ಹೇಳಿದ್ದ ಎಂದ ಗೌತಮ್ ತನ್ನ ಮೊಬೈಲ್ನಿಂದ ಆತನಿಗೊಂದು ಕರೆ ಮಾಡಿ ಬಂದ ವಿಷಯ ತಿಳಿಸಿದ. ಐದೇ ನಿಮಿಷಕ್ಕೆ ಆರಡಿಯ ಅಜಾನುಬಾಹು ವ್ಯಕ್ತಿಯೊಬ್ಬ ಕಟ್ಟಡದಿಂದ ನಡೆದು ಇವರ ಬಳಿ ಬಂದನು. ಐವತ್ತರ ವಯಸ್ಸಿರಬಹುದು. ಅರೆಬಕ್ಕತಲೆ. ಆಸಾಮಿ ಚುರುಕಾಗಿ ಕಂಡ. ತುಂಬ ಕಾಯಿಸಿದೆ, ಸಾರಿ ಸರ್ ಕ್ಷಮೆ ಯಾಚಿಸಿದವನು. ಸರ್, ಸೈಟ್ ಇಲ್ಲೇ ಹತ್ರದಲ್ಲಿದೆ. ಕಾರಿನಲ್ಲಿ ಹೋದರೆ ಐದೇ ನಿಮಿಷ ದಾರಿಯಷ್ಟೇ. ಬನ್ನಿ, ನಿಮ್ಮ ಕಾರಿನಲ್ಲೇ ಹೋಗೋಣ ಆತನೆಂದಾಗ ಒಪ್ಪಿದ ಗೌತಮ್ ಅವನನ್ನು ಮುಂದಿನ ಸೀಟಿನಲ್ಲಿ ಕುಳ್ಳಿರಿಸಿಕೊಂಡ. ನಿರ್ವಾಹವಿಲ್ಲದೆ ಶ್ರಾವಣಿ ಹಿಂದೆ ಕುಳಿತಳು. ಇಕ್ಕೆಲಗಳಲ್ಲೂ ಹೊಲಗದ್ದೆಗಳು ಕಂಡವು. ಅಲ್ಲಿನ ಹಸಿರನ್ನು ಕಣ್ತುಂಬಿಕೊಳ್ಳುತ್ತಾ ಕುಳಿತಳು ಶ್ರಾವಣಿ. ಈ ಹೊಲಗದ್ದೆಗಳ ರೈತರ ಹತ್ರ ಮಾತನಾಡಿದ್ದೇವೆ ಸರ್. ಇನ್ನೇನು ಆರು ತಿಂಗಳೋ ವರ್ಷದೊಳಗೋ ಈ ಎಲ್ಲ ಜಮೀನುಗಳು ನಮ್ಮ ಡೆವಲಪರ್ಸ್ನ ಕೈ ಸೇರುತ್ತೆ. ಇನ್ನೂ ಬಹಳಷ್ಟು ಲೇಔಟ್ಗಳನ್ನು ಮಾಡುವುದು ಬಿಡಿ.
ಮರಿಸ್ವಾಮಿ ಸಂಭ್ರಮದಿಂದ ಮಾತನಾಡುತ್ತಿದ್ದರೆ ಅವನನ್ನೇ ಸಂಕಟದಿಂದ ನೋಡಿದಳು ಶ್ರಾವಣಿ. ಬರಿದಾಗುತ್ತಿದೆ ಭಾರತದ ಆಹಾರ ಬಟ್ಟಲಿನ ಪಾತ್ರೆ. ಎಲ್ಲರಲ್ಲೂ ಈ ರೀತಿಯ ದುಡ್ಡಿನ ಹಪಾಹಪಿ ಶುರುವಾದರೆ ಮುಂದೆ ಭಾರತದ ಭವಿಷ್ಯ? ಕಡು ಕ್ಷಾಮ ಆವರಿಸಿ ಆಹಾರಕ್ಕಾಗಿ ಮಹಾಯುದ್ಧವೇ ದೇಶದೊಳಗೆ ನಡೆದರೂ ನಡೆಯಬಹುದೇನೋ. ಆದರೆ ಇಂತಹ ದೂರಾಲೋಚನೆಗಳು ಯಾರಿಗೂ ಇಲ್ಲ. ದುಡ್ಡು ಮಾಡಬೇಕು, ಅದು ಹೇಗಾದರೂ ಸರಿ. ಶ್ರಾವಣಿಯ ಯೋಚನೆಗಳು ನಿರಂತರವಾಗಿ ಸಾಗಿದ್ದವು. ದಾರಿ ಬದಿಗಳಲ್ಲಿ ಅಲ್ಲಲ್ಲಿ ಬೃಹತ್ ಮರಗಳ ತಂಪು ನೆರಳು ಹಾದಿಯನ್ನು ತಂಪಾಗಿಸಿತ್ತು. ಅವುಗಳಲ್ಲಿ ಕೇಳಿಬರುತ್ತಿದ್ದ ಈ ಹಕ್ಕಿಗಳ ಕಲರವ ನಿಧಾನವಾಗಿ ಸಾಗುತ್ತಿದ್ದ ಕಾರಿನೊಳಗೆ ತೂರಿಕೊಂಡಿತ್ತು. ದೊಡ್ಡದೊಂದು ಕಮಾನು ಅವರನ್ನು ಸ್ವಾಗತಿಸಿತು. ಸರ್, ಇಲ್ಲಿಂದ ನಮ್ಮ ಲೇಔಟ್ಗಳು ಆರಂಭವಾಗ್ತವೆ ಎಂದ ಮರಿಸ್ವಾಮಿ. ಕುತೂಹಲದಿಂದ ಇಬ್ಬರು ಹೊರಗೆ ದೃಷ್ಟಿ ನೆಟ್ಟರು. ವಿಸ್ತಾರವಾದ ನಾಲ್ಕಾರು ಬೃಹತ್ ಲೇಔಟ್ಗಳು ಕಂಡವು. ಒಂದು ಲೇಔಟಿನ ಮುಂದೆ ಕಾರನ್ನು ನಿಲ್ಲಿಸುವಂತೆ ಹೇಳಿದ ಮರಿಸ್ವಾಮಿ ತಾನು ಕೆಳಗಿಳಿದಾಗ ಇಬ್ಬರು ಅವನೊಂದಿಗೆ ಕೆಳಗಿಳಿದರು. ಎತ್ತರವಾದ ಬೃಹತ್ ಗೇಟನ್ನು ತಳ್ಳಿಕೊಂಡು ಮೂವರು ಒಳಹೊಕ್ಕರು. ಒಳಗೆ ವಿವಿಧ ಚದರದಡಿಯ ನಿವೇಶನಗಳು ಬಹಳಷ್ಟಿದ್ದವು. ಮಧ್ಯದಲ್ಲಿ ಒಂದು ಸೊಗಸಾದ ಉದ್ಯಾನವನವಿತ್ತು. ಸರ್, ನೀರಿನ ಕನೆಕ್ಷನ್ ಕೊಟ್ಟಿದ್ದೇವೆ. ಎಲ್ಲ ಸೈಟ್ಗಳು ಸೇಲ್ ಆಗಿವೆ. ಇರೋದು ಎರಡೇ ಎರಡು. ಅಗೋ ನೋಡಿ, ಆ ಕಾರ್ನರ್ನಲ್ಲಿ ಈಸ್ಟ್ ಫೇಸಿಂಗ್ ಸೈಟ್ಗಳೆರಡಿವೆ. ನೀವೇ ಅದೃಷ್ಟವಂತರು ಸರ್, ಕರೆಕ್ಟಾಗಿ ಬಂದಿದ್ದೀರಿ. ಮರಿಸ್ವಾಮಿಯ ಮಾತುಗಳು ನಿರರ್ಗಳವಾಗಿ ಹೊರಬರುತ್ತಿದ್ದವು. ಬಹುಶಃ ಸೈಟ್ ಕೊಳ್ಳಲು ಬರುವವರಿಗೆ ಅವನು ಹೇಳುವ ಮಾಮೂಲಿ ಮಾತುಗಳು ಇವಾಗಿರಬಹುದೇನೋ ತನ್ನಲ್ಲೇ ಯೋಚಿಸಿದಳು ಶ್ರಾವಣಿ. ಗೌತಮ್ಗಂತೂ ಜಾಗ ಬಹಳ ಇಷ್ಟವಾಯಿತು. ಸುತ್ತ ಕಣ್ಣು ಹಾಯಿಸಿದರೆ ದೂರದಲ್ಲಿ ಕಂಗೊಳಿಸುವ ಗುಡ್ಡಗಳ ಸಾಲು, ಪ್ರಶಾಂತ ವಾತಾವರಣ. ಅವನು ಈ ಎರಡು ಸೈಟನ್ನು ಕೊಳ್ಳುವುದೆಂದು ನಿರ್ಧರಿಸಿಬಿಟ್ಟ. ತನ್ನ ನಿರ್ಧಾರವನ್ನು ಮರಿಸ್ವಾಮಿಗೆ ಹೇಳಿದಾಗ ಅವನ ಮುಖವು ಉರುಗೋಲಾಯಿತು. ಬಹುಶಃ ಒಂದೇ ಪಾರ್ಟಿಯಿಂದ ಎರಡು ಸೈಟ್ಗಳ ಕಮಿಷನ್ ಗಿಟ್ಟಿಸಿದೆನೆಂಬ ಸಂತೋಷವಿರಬಹುದು. ತುಂಬ ಸಂತೋಷ ಸರ್. ನಾನು ಡೆವಲಪರ್ ಶಾಂತರಾಜುವಿಗೆ ವಿಷಯ ತಿಳಿಸ್ತೀನಿ. ಹಾಗೆಯೇ ಸೈಟ್ಗಳಿಗೆ ಸಂಬಂಧಪಟ್ಟ ಮೂಲಪತ್ರ, ಕ್ರಯಪತ್ರ, ಆಸ್ತಿ ಯಾರ್ಯಾರ ಕೈಗಳಿಂದ ಬಂದಿದೆ ಎನ್ನುವ ಎಂಡೋರ್ಸ್ಮೆಂಟ್ ಪತ್ರ, ಈ ಜಮೀನಿನ ಡಿ ಸಿ ಕನ್ವರ್ಷನ್ ಪತ್ರ ಎಲ್ಲವನ್ನೂ ರೆಡಿ ಮಾಡಿ ನಾನೇ ನಿಮ್ಗೆ ಕಾಲ್ ಮಾಡ್ತೀನಿ. ನೀವು ಪ್ರೊಸೀಡ್ ಆಗಬಹುದು ಆತನೆಂದಾಗ ಗೌತಮ್ನು ಹಿಗ್ಗಿನಿಂದ ತಲೆಯಾಡಿಸಿದ. ಶ್ರಾವಣಿಗೇಕೋ ನಿಂತಲ್ಲೇ ಬೆವೆತಳು. ಅದು ಸುಡು ಬಿಸಿಲಿಗೋ ಅಥವಾ ಫಲವತ್ತಾದ ಜಮೀನು ಹೀಗೆ ಲೇಔಟ್ಗಳಾಗಿ ಬದಲಾಗಿ ಕ್ರಯವಾಗುತ್ತಿರುವ ಸಂಕಟಕ್ಕೋ ತಿಳಿಯಲಿಲ್ಲ ಅವಳಿಗೆ. ಅಲ್ಲಿ ಸ್ವಲ್ಪ ಹೊತ್ತು ಅಡ್ಡಾಡಿ ಮೂವರು ಮತ್ತೊಂದು ಗೇಟಿನ ಮುಖಾಂತರ ಹೊರಬರುವಾಗ ಒಂದು ಬೇವಿನ ಮರ, ಅದರ ಕೆಳಗೊಂದು ಕಟ್ಟೆಯಂತಹುದೇನೋ ಕಂಡಿತು. ಅರೇ, ಇದೇನು ಮರಿಸ್ವಾಮಿ, ಈ ಜಾಗನ ಸೈಟ್ ಮಾಡೇ ಹಾಗೇ ಬಿಟ್ಟಿದ್ದೀರಾ? ಆಶ್ಚರ್ಯದಿಂದ ಕೇಳಿದ ಗೌತಮ್. ಸರ್, ಅದು ಅದರಲ್ಲೇನೋ ಮುಚ್ಚುಮರೆ ಹೇಳಿಯೇ ಬಿಡ್ತೀನಿ. ಈ ಕಟ್ಟೆ ಇದೆಯಲ್ಲ, ಅದೊಂದು ಗೋರಿ. ಈ ಜಮಾನ್ ಜಮೀನು ಕೊಟ್ರಲ್ಲ, ಅವನಪ್ಪ ಈ ಜಾಗದಲ್ಲಿ ತೆಂಗಿನ ತೋಪು ಬೆಳೆಸಿದ್ರಂತೆ. ಸಾಯುವಾಗ ತನ್ನನ್ನು ತೆಂಗಿನ ತೋಪಿನಲ್ಲಿ ಮಣ್ಣು ಮಾಡಬೇಕೆಂದು ಅವನಾಸೆ. ಅದರಂತೆ ಮಗ ಮಣ್ಣು ಮಾಡಿದ್ದಾನೆ. ಈ ವಿಷಯ ತಿಳಿಸಿ ಅಪ್ಪನ ಗೋರಿಯನ್ನು ದಯವಿಟ್ಟು ಉಳಿಸಿಕೊಡಿ ಅಂತ ಅಂಗಲಾಚಿದ.
ನಮ್ಮ ಡೆವಲಪರ್ ದೇವರಂಥ ಮನುಷ್ಯ. ಅವನ ಮಾತಿಗೆ ಬೆಲೆ ಕೊಟ್ಟು ಈ ಹುಣಸೆ ಮರ ಗೋರಿ ಆಗಿಯೇ ಉಳಿದಿದೆ ಮರಿಸ್ವಾಮಿ ಜಮಾಯಿಸಿ ನೀಡಿದ. ದೂರದಲ್ಲಿ ಗುಡ್ಡವೊಂದನ್ನು ಕಡಿದು ಮಟ್ಟ ಮಾಡುತ್ತಿರುವುದು ಕಂಡಿತು. ಸರ್, ಆ ಗುಡ್ಡ ಇರುವ ಜಾಗದಲ್ಲಿ ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರಿ ಬರ್ತಿದೆ. ಆ ಇಂಡಸ್ಟ್ರಿ ಬಂದರೆ ಗ್ರಾಮ ಹೋಗಿ ಇದು ಸಿಟಿಗೆ ಸೇರುತ್ತೆ. ನಿಮ್ಮ ಸೈಟಿಗೆ ಆಗ ಬಂಗಾರದ ಬೆಲೆ ಮರಿಸ್ವಾಮಿ ವಿವರಿಸಿದ. ಶ್ರಾವಣಿಗೆ ಏಕೋ ಉಸಿರು ಕಟ್ಟಿದಂತಾಯಿತು. ಆ ಗೋರಿಯಲ್ಲಿ ಮಾತ್ರವಲ್ಲ, ಪೂರ್ತಿ ಲೇಔಟಿನ ತುಂಬ ರೈತನ ಅಪ್ಪನ ನಿಟ್ಟುಸಿರು ಕೇಳಿ ಬಂದಂತಿತ್ತು. ಹಿಂತಿರುಗಿ ಹೋಗುವ ದಾರಿಯಲ್ಲಿ ಮರಿಸ್ವಾಮಿ ಒಂದೆಡೆ ಇಳಿದು ಎದುರಿಗೆ ಕಂಡ ತೆಂಗಿನ ತೋಪಿನತ್ತ ನಡೆದು ರೈತನೊಬ್ಬನಿಂದ ಎಳನೀರು ಕೆತ್ತಿಸಿಕೊಂಡು ಬಂದು ಇಬ್ಬರಿಗೂ ನೀಡಿದ. ಏಕೋ ಎಳನೀರು ಕಹಿಯಾಗಿದೆ ಎನಿಸಿತು ಶ್ರಾವಣಿಗೆ. ಹಚ್ಚ ಹಸಿರಿನ ತೆಂಗಿನ ಮರಗಳು ನೆಲಕಚ್ಚಿದಂತೆ, ಅವುಗಳ ನಿಟ್ಟುಸಿರು ದೊಡ್ಡದಾಗುತ್ತಾ ನೂರಾರು ಸಾವಿರಾರು ಲೇಔಟ್ಗಳಾದಂತೆ ಎಂತಹದೋ ಹುಚ್ಚು ಕಲ್ಪನೆಗಳು ಮನದಲ್ಲಿ ಸುಳಿಯತೊಡಗಿದಾಗ ಕಷ್ಟಪಟ್ಟು ತಡೆದಳು. ಮರಿಸ್ವಾಮಿಯೋ ಹೀಗೆ ಭೂಮಿ ಮಾರುತ್ತಾ ಹೋದ್ರೆ ಮುಂದೆ ಊಟಕ್ಕೆ ಏನು ಮಾಡುವುದು ಅನ್ನೋ ಪ್ರಜ್ಞೆ ಯಾರಿಗೂ ಇಲ್ವಾ? ಎಳನೀರು ಕುಡಿದು ಮುಗಿಸುತ್ತಾ ತಡೆಯಲಾರದೆ ಕೇಳಿಯೇ ಬಿಟ್ಟಳು. ಮರಿಸ್ವಾಮಿ ಅವಳನ್ನೊಮ್ಮೆ ದೀರ್ಘವಾಗಿ ನೋಡಿದವನು ಖಾಲಿಯಾದ ಎಳೆನೀರಿನ ಚಿರಟುಗಳನ್ನು ಎಸೆದು ಬಂದವನು ಕಾರನ್ನೇರ್ದ. ಮೇಡಮ್, ನೀವು ದುಡ್ಡಿರುವ ಮಂದಿ. ನಿಮ್ಮ ಆಲೋಚನೆಗಳೇನಿದ್ರೂ ನಿಮ್ಮ ಕಷ್ಟ ಸುಖದ ಸುತ್ತ ಸುತ್ತುತ್ತಿರುತ್ತದೆ. ಒಮ್ಮೆಯಾದರೂ ರೈತರ ಬಗ್ಗೆ ಯೋಚಿಸ್ ಯೋಚನೆ ಮಾಡಿದ್ದೀರಾ? ಇವೆಲ್ಲ ಸಂತೋಷದಿಂದ ಭೂಮಿ ಕೊಡ್ತಿದ್ದಾರೆ ಅನ್ಕೊಂಡ್ರಾ? ಬೆಳೆಯನ್ನು ಬೆಳೆಯುವವರ ಕಷ್ಟ ಬೆಳೆದವರಿಗೆ ಗೊತ್ತು. ಸೂಕ್ತ ಸಮಯದಲ್ಲಿ ಮಳೆ ಬರಬೇಕು, ನೀರಾವರಿಯ ವ್ಯವಸ್ಥೆ ಇರಬೇಕು. ಬೆಳೆ ಕೈಗೆ ಬರುವ ವೇಳೆಗೆ ನಾನಾ ರೀತಿಯ ರೋಗಗಳು ಎಲ್ಲವನ್ನು ದಾಟಿಕೊಂಡು ಒಳ್ಳೆಯ ಬೆಲೆಗೆ ಕೈಗೆ ಬಂದರೆ ಬೆಲೆ ದಿಢೀರ್ ಇಳಿಮುಖವಾಗಿರುತ್ತದೆ. ಈ ದೇಶದಲ್ಲಿ ರೈತರ ಕಷ್ಟ ದೊಡ್ಡದಿದೆ ಮೇಡಮ್. ಎಲ್ಲರೂ ದೊಡ್ಡ ದೊಡ್ಡ ಮಾತುಗಳನ್ನೇ ಆಡ್ತಾರೆ ನಿಮ್ಮ ಹಾಗೆ. ಆದರೆ ಸಹಾಯಕ್ಕೆ ಯಾರೂ ಬರೋಲ್ಲ. ನಿಜ ಹೇಳಬೇಕಂದ್ರೆ ನಮ್ಮಪ್ಪ ಕೂಡ ಈ ಪ್ರಾಂತ್ಯದ ಒಬ್ಬ ರೈತ. ಜಮೀನು ಸುಧಾರಣೆಗೆ ಸಾಲ ಮಾಡ್ದ. ಸಾಲ ತೀರಿಸಲಾಗದೆ ಕಿರ್ ಕ್ರಿಮಿನಾಶಕ ಕುಡಿದು ಸತ್ತ.
ರೈತರಿಗೆ ಅದೊಂದು ಸುಲಭವಾಗಿ ಸಿಗುತ್ತಲ್ಲ. ನಂಗೂ ಬೇಜಾರಾಗಿ ನನ್ನ ಜಮೀನನ್ನು ಡೆವಲಪರ್ಗೆ ಮಾರ್ದೆ. ಇಲ್ಲೇ ಕೆಲಸಕ್ಕೆ ಸೇರಿದೆ. ನನ್ನಪ್ಪನ ಸಾವಿಗೆ ಸೇಡು ತೀರಿಸಿಕೊಳ್ಳುವವನಂತೆ. ಕೈಲಾದಷ್ಟು ವ್ಯವಸಾಯದ ಭೂಮಿನ ಮಾರಿಸಿಕೊಡ್ತೀನಿ. ಕೈತುಂಬ ದುಡ್ಡು ಓಡಾಡ್ತಿದ್ರೆ ಮುಂದೆ ನೋಡೋಣ. ಮೇಡಂ, ನಿಮ್ಮಂತಹ ಹಣವಂತರಿಗೆ ದುಡ್ಡಿನ ಸದ್ದು ಮಾತ್ರ ಕೇಳುತ್ತೆ. ರೈತರ ನಿಟ್ಟುಸಿರು ಖಂಡಿತ ಕೇಳೋಲ್ಲ. ದೇಶಕ್ಕೆ ಅನ್ನ ಕೊಡುವ ರೈತ ಆನಂದವಾಗಿ ತನ್ನ ಕೃಷಿಯಲ್ಲಿ ತೊಡಗಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಮಾಡೋಕ್ಕೆ ನಿಮ್ಮ ದುಡ್ಡಿಂದ ಆಗೋಲ್ವಾ? ಖಂಡಿತ ಆಗೋಲ್ಲ ಮೇಡಂ. ಯಾಕೆಂದ್ರೆ ನೀವೆಲ್ಲ ಈ ಪ್ರಶ್ನೆ ಬೇರೆಯವರಿಗೆ ಕೇಳ್ತೀರಾ.
ನೀವು ಕೇಳಿಕೊಳ್ಳಲ್ಲ ಎಂದ ಮರಿಸ್ವಾಮಿ ಮತ್ತೆ ತಲೆ ತಗ್ಗಿಸಿ ಕುಳಿತು ಬಿಟ್ಟ. ಅವನು ಅಳುತ್ತಿದ್ದಾನೆನಿಸಿತು ಶ್ರಾವಣಿಗೆ. ಅವನ ಕಟ್ಟಡ ಹತ್ತಿರ ಬಂದಾಗ ಕೆಳಗಿಳಿದ. ಮೇಡಮ್, ನಾನಾಡಿದ ಮಾತಿನಿಂದ ನಿಮಗೆ ಬೇಜಾರಾಗಿದ್ರೆ ಸಾರಿ. ಏಕೋ ಅಪ್ಪನ ನೆನಪಾಯ್ತು ಎಂದವನು ಕೈ ಬೀಸಿ ವಿದಾಯ ಹೇಳಿದ. ನೀನು ಸುಮ್ಮನಿರಬೇಕಿತ್ತು ಶ್ರಾವಣಿ. ಪಾಪ ಅವನಿಗೆ ಬೇಜಾರು ಮಾಡಿಸಿಬಿಟ್ಟೆ ಗೌತಮ್ ಅಸಹನೆಯಿಂದ ನುಡಿದಾಗ ಶ್ರಾವಣಿ ಅವನಿಗೆ ಉತ್ತರಿಸಲಾರದೆ ಹೊರ ನೋಡಿದಳು. ಹೊರಗಡೆ ನಗರದ ಕನಸ ಕಸವೆಲ್ಲವನ್ನು ತಾವೇ ತುಂಬಿಕೊಂಡಂತೆ ನಾಲ್ಕಾರು ಲಾರಿಗಳು ಕಸ ಹೊತ್ತು ಗ್ರಾಮಗಳತ್ತ ಧಾವಿಸತೊಡಗಿದವು. ಆ ಕಸವೇ ಬೃಹದಾಕಾರ ತಾಳಿದಂತೆ ಅವು ಮೊದಲು ಸುಂದರ ಕಾಡುಗಳನ್ನು ಹೊಲಗದ್ದೆಗಳನ್ನು ಆವರಿಸಿದಂತೆ, ನಂತರ ಪಟ್ಟಣಗಳನ್ನು ನಗರಗಳನ್ನು ಬೆಟ್ಟಗುಡ್ಡಗಳನ್ನು ಬಿಡದಂತೆ ಆವರಿಸಿದಂತೆ, ಆಗ ದೊಡ್ಡದೊಂದು ಬೆಂಕಿಯುಂಡೆ ಆ ಕಸದ ರಾಶಿಗೆ ಬಿದ್ದು ಭಗ್ಗನೆ ಕಸ ಹೊತ್ತಿ ಉರಿದಂತೆ ಆ ಉರಿ ಭೂಮಿ ಆಕಾಶಗಳನ್ನು ಆವರಿಸಿ ಧಗಧಗಿಸಿದಂತೆ. ಕನಸಿನ ಆ ಉರಿಗೆ ಶ್ರಾವಣಿ ಅಮ್ಮಾ ಎಂದು ಚೀರಿದಾಗ ಏನಾಯಿತು ಶ್ರಾವಣಿ ಎಂದು ಕೇಳಿದ ಗೌತಮ್. ಗೌತಮ್, ಸೈಟ್ ತೆಗೆದುಕೊಳ್ಳುವ ನಿಮ್ಮ ನಿರ್ಧಾರವನ್ನು ದಯವಿಟ್ಟು ಬಿಟ್ಬಿಡಿ. ಇಲ್ಲಿದೆ ರೈತನ ಅಪ್ಪನ ನಿಟ್ಟುಸಿರು ನಮ್ಮನ್ನು ಕೊನೆಯವರೆಗೂ ಕಾಡುತ್ತೆ. ನಿಮ್ಮ ಭೂಮಿ ತೆಗೆದುಕೊಳ್ಳಲೇಬೇಕು ಅಂತ ಆಸೆ ಇದ್ದರೆ ಯಾವನ್ನಾದರೂ ಕೃಷಿ ಭೂಮಿನ ತೆಗೆದುಕೊಳ್ಳೋಣ. ಅಲ್ಲೊಂದು ತೋಟದ ಮನೆ ಕಟ್ಟೋಣ. ಬಿಡುವು ಮಾಡಿಕೊಂಡು ಮಗಳೊಂದಿಗೆ ಆಗಾಗ ಅಲ್ಲಿಗೆ ಹೋಗಿ ಇದ್ದು ಬರೋಣ. ತಾಜಾ ತರಕಾರಿ ಹಣ್ಣುಗಳ ಕೈತೋಟ ಬೆಳೆಸೋಣ. ಪ್ಲೀಸ್ ಗೌತಮ್, ಒಪ್ಪಿಕೊಳ್ಳಿ. ಮನಸ್ಥಿಮಿತ ಕಳೆದುಕೊಂಡವಳಂತೆ ಬಡಬಡಿಸಿದಳು ಶ್ರಾವಣಿ. ಅವಳಿಗೀಗ ತಾನು ಕಂಡ ಭಯಂಕರ ಕನಸು ನನಸಾಗಬಾರದೆಂಬ ಛಲವಿತ್ತು. ಆಯ್ತು ಶ್ರಾವಣಿ, ನಿಂಗೆ ಏನಿಷ್ಟವೋ ಹಾಗೆ ಮಾಡೋಣ. ಒಳ್ಳೆ ಕೃಷಿ ಭೂಮಿಯನ್ನೇ ಕೊಳ್ಳೋಣ. ಮೊದಲು ನೀನು ರಿಲ್ಯಾಕ್ಸ್ ಆಗು ಮಾರೈತಿ ಎಂದ ಗೌತಮ್ ತಾನೇ ಬಾಗಿ ಕಾರಿನ ಎಸಿಯನ್ನು ಆರಿಸಿ ಕಿಟಕಿಯ ಗಾಜನ್ನು ತೆರೆದ. ತಂಪು ಗಾಳಿ ಒಳನುಗ್ಗಿದಾಗ ಎಲ್ಲ ಬೇಗುದಿ ಸಂಕಟಗಳು ದೂರವಾದಂತಾಗಿ ಶ್ರಾವಣಿ ನಿರಾಳವಾಗಿ ಕಣ್ಮುಚ್ಚಿಕೊಂಡು ಸೀಟುಗೊರಗಿದಳು. ಬುದ್ಧಿವಂತನೆನಿಸಿಕೊಂಡ ಮನುಷ್ಯ ಪ್ರಾಣಿ ತನ್ನ ಮೇಲೆ ಮಾಡುತ್ತಿರುವ ಅತ್ಯಾಚಾರಗಳನ್ನೆಲ್ಲ ಕ್ಷಮಿಸುತ್ತಾ ಅಷ್ಟಿಷ್ಟು ಉಳಿದಿರುವ ತನ್ನ ಹಸಿರನ್ನು ಉಳಿಸಿಕೊಳ್ಳಲು ಹೆಣಗಾಡುತ್ತಿದ್ದಳು ಧರಿತ್ರಿ. ಕ್ಷಮೆಯ ಧರಿತ್ರಿ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.